ಶೀಲಾ, ಶೀಲಾ,
ಯಾರು? ಓ, ನೀನಾ? ನೋಡು, ಮನೇಲಿ ಯಾರು ಇಲ್ಲ, ಎಲ್ರೂ ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಯಾರು ಇಲ್ಲದ ಸಮಯ, ಒಂಟಿ ಹೆಣ್ಣು. ಆ ತುಂಬಾ ದಣದ್ ಬಂದಿದ್ದೀನಿ, ಒಂದೋಟ ನೀರ್ ಕೊಡ್ತೀಯಾ ಪ್ಲೀಸ್?
ಸರಿ, ಕೂತಿರಿ, ತರ್ತೀನಿ.
ಏ ಉದ್ಭವ, ನಿನ್ನ ಕಾರ್ಯ ಸಾಧನೆಗೆ ಇದೇ ಒಳ್ಳೆಯ ಸಮಯ. ನೀನಿಂದು ಯಾರು ಅಂತ ತೋರ್ಸಿದ್ರೆ ನಿನ್ನ ಶೀಲಾ ನಿನ್ನ ಜೀವನ ಪೂರ್ತಿ ನಿನ್ನ ಜೊತೆ ಇರ್ತಾಳೆ.
ಥೂ ನೀಚ. ಮನೆ ಒಬ್ಳೇ ಇದೀನಿ ಅಂತ ನಾನು ಕೈ ಹಿಡಿತ್ಯಾ? ಮೊದ್ಲು ಇಲ್ಲಿಂದ ತೊಲಗೋ.
ಶೀಲಾ, ನೀ ನನ್ನ ಪ್ರಾಣ. ಈ ಪ್ರಾಣಕ್ಕೆ ಬೆಲೆ ಕಟ್ಟಕ್ಕಾಗುತ್ತಾ?
ಥೂ ನೀಚ. ನೋಡು, ಒಬ್ಳೇ ಇದೀನಿ ಅಂತ ನನ್ನ ಹತ್ರ ಹೇಗೆ ನೋಡ್ಕೋಬೇಡ. ಮೊದ್ಲು ಇಲ್ಲಿಂದ ತೊಲಗೋ.
ತೊಲುಕ್ತೀನಿ ಕಣೆ, ತೊಲುಕ್ತೀನಿ. ನಿನ್ನೇತಿ ಕಟ ಮಾಡ್ತೀಯ? ನೀ ನಮ್ಮನೆ ಸೊಸೆಯಾಗ್ಬಾರ್ದಾ?
ಏನು, ನಾನು ನಿಮ್ಮನೆ ಸೊಸೆನಾ? ಥು ನಾಯಿ, ಈ ರೀತಿಯಲ್ಲಿ ಆಗ್ಲಿ ಕನ್ಸ ಕಾಡೋದು ಬಿಟ್ಟು ನೇರವಾಗಿ ಮನೆಗೆ ಹೋಗು, ಗೊತ್ತಾಯ್ತಾ?
ನೀನು ನಾಯಿಯನ್ನು ನರಿಯನ್ನು ಲೋಫರನ್ನು ಲಫಂಗನ್ನು, ನನಗೇನು ಬೇಜಾರಿಲ್ಲ. ಈ ಉದ್ಭವನ ಕೆಣಕಿದವರಿಲ್ಲ, ಕೆಣಕಿ ಉಳಿದವರಿಲ್ಲ. ಎಲ್ರಿಗೂ ನಾಲ್ಗೆಲ್ ಮಚ್ಚೆ ಇದ್ರೆ ಇವನಿಗೆ ಮೈ ತುಂಬಾ ಮಚ್ಚೆ. ಬಾರೆ ನನ್ನ ಚಂದುಳ್ಳಿ ಚೆಲುವಿನ ಗೊಂಬೆ, ನೀನೇ ನನ್ನ ಬಾಳಿನ ರಂಬೆ.
ಥು, ನಿಜ ಸ್ವರ್ಗ ತೋರಿಸ್ತೀಯಾ? ಸ್ವರ್ಗ ನೋಡಿದ್ಯಾ? ಸ್ವರ್ಗ ಹೇಗಿರುತ್ತೆ ಅಂತ?
ನನಗೆ ನಿನ್ನಿಂದ ಕಪಾಲ ಮೋಕ್ಷ, ಆ? ನನಗೆ ನಿನ್ನಿಂದ ಕಪಾಲ ಮೋಕ್ಷ. ಬಾರೆ, ಮತ್ತೊಂದು ಸಾರಿ ಹೊಡಿ ಬಾ. ಈ ಹಾರಗಿಣಿಯ ಎಲುಬನ್ನು ಪುಡಿ ಪುಡಿ ಮಾಡದೆ ಅನುಮಯಿಸದೇ ಇರನು ಈ ಉದ್ಭವ. ಬಾರೆ ಬಾ.
ಬೇಡ. ನೋಡು, ಹೆಣ್ಣು ಸಹ ನಿನ್ನ ಕಳ್ಕೊಂಡ್ರೆ ಹೆಣ್ಣು ಹೆಣ್ಣಾಗದೆ ಹೆಮ್ಮಾರಿ ಆಗಿ ನಿನ್ನ ಪಾಲಿಗೆ ವೃತ್ತಿ ಆಗ್ಬೇಕಾಗುತ್ತೆ. ಎಚ್ಚರ.
ಮಾರಿಯೋ ಎಮ್ಮಾರಿಯೋ, ಅದೇನ್ ಮಾಡುವಂತೆ ಮಾಡುವ. ಈಗ ಈ ಉದ್ಭವನಿಗೆ ಮುಯಿ ಮಾಡಿದ್ಯಾ? ಈ ಮುಯಿಗೆ ಮುಯಿ ತೀರಿಸ್ತಾ ಇರನು ಈ ಉದ್ಭವ. ಬಾರೆ ಬಾ. ನಿನ್ನ ಜೊತೆ ಸರಸ ಸಲ್ಲಾಪಕ್ಕಿಂತ ಗುದ್ದಾಟನೇ ಮುಖ್ಯ ಅಂತ ಈಗ ಗೊತ್ತಾಯ್ತು. ಬಾರೆ ಬಾ. ಸರಸ ಸಲ್ಲಾಪಕ್ಕಿಂತ ಗೊದ್ದಾಟನೇ ಮುಖ್ಯ. ಬಾರೆ ಬಾ.
ಬೇಡ, ಬಿಡು, ಕಾಪಾಡಿ, ಕಾಪಾಡಿ, ಯಾರಾದ್ರೂ ಕಾಪಾಡಿ, ಬಿಡು, ಕಾಪಾಡಿ, ಯಾರಾದ್ರೂ ಕಾಪಾಡಿ. ಅಯ್ಯೋ, ಈಗ ಏನ್ ಮಾಡ್ಲಿ? ಈ ಪಾಪಿ ಏನ್ ಮಾಡಿದ್ರು ನನ್ನ ಬಿಡ ಹಾಗೆ ಕಾಣ್ತಾ ಇಲ್ವಲ್ಲ.
ನನಗೆ ಕಪಾಲು ಕೊಡಿತೀಯಾ? ಈ ದಿನ ನಾನು ನಿನಗೆ ಕೊಡೋ ಕಾಣಿಕೆ ಹೇಗಿರುತ್ತೆ ಅಂತ ನೋಡು.
ಬೇಡ ಬೇಡ ಉದ್ಭವ್, ದಯವಿಟ್ಟು ನನ್ನ ಏನು ಮಾಡ್ಬೇಡ. ಬೇಡ, ದಯವಿಟ್ಟು ನನ್ನ ಮಾತು ಕೇಳು, ನನ್ನ ಬಾಳ ಹಾಳು ಮಾಡ್ಬೇಡ. ಪ್ಲೀಸ್ ಕಾಪಾಡಿ, ಯಾರಾದ್ರೂ ಕಾಪಾಡಿ. ಬೇಡ ಬೇಡ ಉದ್ಭವ್, ಏನು ಮಾಡ್ಬೇಡ, ದಯವಿಟ್ಟು ನನ್ನ ಬಿಟ್ಬಿಡು. ಬೇಡ ಬೇಡ ಅಮ್ಮ!
ಎತ್ಕೊಂಬ ಈಗ. ಏ ಶೀಲಾ, ನೀನಿಂದು ನಾಯಿ ಮುಟ್ಟಿದ ಮಡಿಕೆ. ಈ ಮಡಿಕೆನ ನಿಮ್ಮಪ್ಪ ಗುಣಶೇಖರ ಅದ್ಯಾವನ್ ಕುತ್ತಿಗೆ ಕಟ್ತಾನೋ ಕಟ್ಲಿ ನೋಡೋಣ.
ಬಳ್ಳಿ ಬಾಡಿತು, ಹೂವು ಅರಳಿತು, ಹೆಣ್ಣಿನ ಬಾಳು ಚೂರಾಯಿತು. ಬಳ್ಳಿ ಬಾಡಿತು, ಹೂವು ಅರಳಿತು, ಬಳ್ಳಿ ಬಾಡಿತು, ಹೂವು ಅರಳಿತು, ಹೆಣ್ಣಿನ ಬಾಳು ಚೂರಾಯಿತು. ಬಳ್ಳಿ ಬಾಡಿತು, ಹೂವು ಅರಳಿತು.
ಅಪ್ಪ, ಅಮ್ಮ, ಇವತ್ತಿಗೆ ನಿಮ್ಮ ಮಗಳು ಶೀಲಾ, ಶೀಲಾ ಅಲ್ಲಮ್ಮ, ಶೀಲಾ ಕಳ್ಕೊಂಡಿರೋ ಕಳಂಕಿಣಿ ಹೆಣ್ಣು. ಈ ಸಮಾಜದ ಮುಂದೆ ಈ ಪಾಪಿ ಮುಖ ಎತ್ಕೊಂಡು ನನ್ನ ತಂದೆ ತಾಯಿ ಮರ್ಯಾದಿನ ನಾನು ಬೀದಿ ಪಾಲ್ ಮಾಡೋದಿಲ್ಲ. ನನ್ನಪ್ಪ ಗುಣಶೇಖರ ಯಾರ ಮುಂದೆನೂ ತಲೆ ತಗ್ಗಿಸ್ಬಾರ್ದು. ಆ ರೀತಿ ತಲೆ ತಗ್ಸೋದಕ್ಕೂ ನಾನು ಬಿಡೋದಿಲ್ಲ. ಇಲ್ಲ, ಈ ಪಾಪಿ ಮುಖನ ನನ್ನ ತಂದೆ ತಾಯಿ ನೋಡೋಕ್ಕಿಂತ ಮುಂಚೆ ನಾನು ಬದುಕಿರಬಾರ್ದು. ಅವರು ಬರೋದಕ್ಕೂ ಮುಂಚೆ ಈ ಪಾಪಿಗೆ ಪ್ರಾಯಶ್ಚಿತ್ತ ಆದ್ರೆ ಸಾವು. ಹೌದು, ಪ್ರಾಯಶ್ಚಿತ್ತ ಸಾವು. ಅಪ್ಪ, ಅಮ್ಮ, ನಾನು ಸಾಯಕ್ ಮುಂಚೆ ಒಂದೇ ಒಂದ್ಸಲ ನಿಮ್ನ ನೋಡ್ಬೇಕು ಅನ್ನಿಸ್ತಿದೆ. ಆದ್ರೆ ನಾನು ಸಾಯೋದ್ನ ನೀವು ನಿಮ್ಮ ಕಣ್ಣಾರೆ ನೋಡಿ ಸಹಿಸೋದಿಲ್ಲ. ಹೀಗಿರುವಾಗ ನೀವು ಬರೋಕ್ಕೂ ಮುಂಚೆ ನಿಮ್ಮ ಮಗಳು ನಿಮಗ್ ಮುಖ ತೋರ್ಸೋದಿಲ್ಲಪ್ಪ, ತೋರ್ಸೋದಿಲ್ಲ.
ಏನಾಯ್ತಮ್ಮ?
ಏನು ಮಸೀಲ
ಲೇ,
ಸಾಯುವಂತ ಕೆಲಸನ?
ಹೇಳೆ ಹೇಳೆ ಹೇಳೆ. ಶೀಲಾ, ಯಾಕೆ ಯಾಕೆ ಹಿಂಗ ಆಡ್ತಾ ಇದ್ಯಾ? ನೀನ್ ಸತ್ತು ಈ ಮನೆನ ಸ್ಮಶಾನ ಮಾಡ್ಬೇಕು ಅನ್ಕೊಂಡಿದ್ಯಾ? ಅದೇನಾಯ್ತು ಅಂತ ಬೊಗಳೆ ಬೊಗಳು.
ಏನಮ್ಮ ಏನಮ್ಮ ಇದೆಲ್ಲ ಏನಮ್ಮ? ಸಾಯುವಂತ ಕಷ್ಟನ ಈ ಮನೇಲಿ ನಿನಗೆ ಯಾರಮ್ಮ ಕೊಟ್ಟಿದ್ದಾರೆ? ಯಾರು ಕೊಟ್ಟಿದ್ದಾರೆ?
ಹೊಡಿಯಮ್ಮ,
ಅಯ್ಯೋ ಮಗಳೇ, ನಾನು ಬರೋದು ಒಂದು ಸೆಕೆಂಡ್ ತಡವಾಗಿದ್ರು ನಮ್ಮನ್ನು ಬಿಟ್ಟು ನೀನು. ಅಯ್ಯೋ ಮಗಳೇ.
ಹೊಡಿಯಮ್ಮ, ಹೊಡಿ, ಹೊಡೆದು ನನ್ನ ಸಾಯಿಸ್ಬಿಡಿ. ಏ ನಿಮ್ಮ ಪಾಪಿ ಮಗಳು ಬದುಕಿರೋದ್ಕಿಂತ ಸಾಯೋದೇ ಲೇಸು. ಹೊಡಿಯಮ್ಮ, ಹೊಡಿ.
ಲೇ, ಯಾಕೆ ಯಾಕೆ ಸಾಯ್ತೀನಿ ಅಂತೀಯ? ಈ ಸಮಾಜ ಸುಮ್ಮನೆ ಬಿಡುತ್ತಾ? ನೋಡು, ಗುಣಶೇಖರನ ಮಗಳು ಕಾಲು ಜಾರಿ ಏನೋ ಆಗಿ ಆತ್ಮಹತ್ಯೆ ಮಾಡ್ಕೊಂಡ್ಲು ಅಂತ ಹೇಳ್ತಾರೆ ಕಡೆ. ಆಗ್ಲೂ ಈ ಸಮಾಜ ನಮ್ಮನ್ನ ಸುಮ್ಮನೆ ಬಿಡೋದಿಲ್ಲ, ಸುಮ್ಮನೆ ಬಿಡೋದಿಲ್ಲ ಕಣೆ. ಶೀಲಾ, ಏನಾಯ್ತು ಅಂತ ಹೇಳಮ್ಮ.
ಹೇಳಮ್ಮ, ಈ ಅನಾಹುತಕ್ಕೂ ಯಾವ ಪಾಪಿ ಕಾಮಕ ಕಾರಣ ಹೇಳು. ಅವನನ್ನು ಕೊಂದು ನಿನ್ನನ್ನ.
ರೀ, ಅವ್ರನ್ನ ಕೊಂದ್ಬಿಟ್ರೆ ಎಲ್ಲ ಸರಿ ಹೋಗುತ್ತಾರಿ. ಬೇಡ ರೀ, ಈ ಹೊಡೆದಾಟ ಬಡ್ದಾಟ ಯಾವುದು ಬೇಡ. ನೋಡಿ, ಯಾರೋ ನಮ್ಮ ಶೀಲನ ಬಾಳ್ನ ಹಾಳು ಮಾಡ್ದ, ಅವನ ಹತ್ರ ಹೋಗಿ ನನ್ನ ಮಗಳ ಬಾಳಿಗೆ ಒಂದು ಬೆಳೆಸ್ಕೊಡ್ರಿ. ಅವಾಗ ಕಣ್ರಿ ನಮ್ಮನೆ ಮಾನ ಮರ್ಯಾದೆ ಇಲ್ಲ ಅಂದ್ರೆ ಬೀದಿ ಪಾಲಾಗುತ್ತೆ.
ಆಯ್ತು ಕಣೆ, ಆಯ್ತು, ನೀನ್ ಹೇಳ್ದಂಗೆ ಆಗ್ಲಿ. ಶೀಲಾ, ಅವನ್ ಯಾರು ಅಂತ ಹೇಳಮ್ಮ, ಹೇಳು.
ಅಮ್ಮ, ಅದು ನಿಮ್ಮ ಅಣ್ಣನ ಮಗ ಉದ್ಭವಮ್ಮ, ಉದ್ಭವ. ಅಮ್ಮ, ಹಾಗಾದ್ರೆ ಆ ಚಾಂಡಾಳನ್ನ ಮದ್ವೆ ಮಾಡ್ಕೊಂಡು ಜೀವನ ಪೂರ್ತಿ ನರಕ ಅನ್ಭವಿಸು ಅಂತ ಹೇಳ್ತಿದ್ದೇನಮ್ಮ. ನಾನ್ ಸತ್ರು ಸರಿ, ನಾನ್ ಮಾತ್ರ ಆ ಪಾಪಿನ ಮದ್ವೆ ಆಗಲ್ಲಮ್ಮ, ಮದ್ವೆ ಆಗಲ್ಲ.
ಏ ಉದ್ಭವ್, ಮೀನಾಕ್ಷಿ, ಕಡಗು ನಿನ್ನಣ್ಣ ತನ್ನ ಸೇಡನ್ನ ತನ್ನ ಮಗನ ಮುಖಾಂತರ ಈ ರೀತಿ ಛ! ಅವರು ಮನುಷ್ಯರ ಇಲ್ಲ, ರಾಕ್ಷಸರು.
ನೋಡಿ, ನೀವ್ ಹೋಗಿ ಅವ್ರ ಮುಂದೆ ಕೈ ಹೊಡ್ಡಿ ನನ್ನ ಬಾಳ್ಗಳಿಗೆ ಒಂದು ಬಾಳ್ ಕೊಡ್ಸಿ ಅಂತ ಕೇಳ್ಕೊಳ್ಳೋದ್ ಬೇಡ ಅಂದ್ರೆ ಅದನ್ನ ನನ್ನ ಕೈಯಲ್ಲಿ ನೋಡೋಕ್ ಸಾಧ್ಯನೇ ಇಲ್ಲ ರೀ. ಅದ್ರ ಬದಲು ನಾವೆಲ್ಲರೂ ವಿಷ ಕುಡ್ದು ಸಾಯೋಣ ರೀ, ಸಾಯೋಣ.
ಮೀನಾಕ್ಷಿ, ಇಂಥ ಪರಿಸ್ಥಿತಿಯಲ್ಲಿ ಆಗತನ ಸೇಡು, ಪ್ರತಿಷ್ಠೆ, ಗೌರವ ಎಲ್ಲನ ಪಕ್ಕನಕ್ಕಿಟ್ಟು ನನ್ನ ಮಗಳಿಗಾಗಿರುವ ಅನ್ಯಾಯಕ್ಕೆ ನ್ಯಾಯ ದೊರಕಿಸಿಕೊಡೋದೇ ಮುಖ್ಯ ಕಣೆ. ನೋಡು, ಯಾವುದೇ ಕಾರಣಕ್ಕೂ ಈ ವಿಷಯ ಶಂಕರ್ ಸುಂದರ್ಗೆ ತಿಳಿಬಾರ್ದು. ತಿಳಿದ್ರೆ ಈ ಮನೆ ಪರಿಸ್ಥಿತಿನೇ ಬೇರೆ ಆಗ್ಬೋದು. ಯಾವುದೇ ಕಾರಣಕ್ಕೂ ನಾವು ಸಾಯೋದಿಲ್ಲ, ಈ ವಿಷಯನ ಎಲ್ಲೂ ಬಾಯಿ ಬಿಡೋದಿಲ್ಲ ಅಂತ ನೀವಿಬ್ರು ನನಗೆ ಮಾತು ಕೊಡಿ. ಮಾತು ಕೊಡಿ.
ಹಾಗೆ ಆಗ್ಲಿ ರೀ, ಈ ವಿಷಯ ನನಗೆ ಯಾರಿಗೂ ತಿಳಿಯಕ್ ಬಿಡೋದಿಲ್ಲ, ಹಾಗಂತ ಮಾತು ಕೊಡ್ತೀನಿ.
ಹಾಗೆ ಆಗ್ಲಪ್ಪ, ನಿಮ್ಮ ಮಾತಂತೆ. ಈ ವಿಚಾರನ ನಾನು ಎಲ್ಲೂ ಹೇಳೋದಿಲ್ಲ.
ವಾತ್ಸಲ್ಯ ಮಮತೆಯ ತಾನೇ ಇತ್ತು, ಒಲವಿಂದ ನಗುವಾಗ ತಾನೇ ಕಿತ್ತು. ವಾತ್ಸಲ್ಯ ಮಮತೆಯ ತಾನೇ ಇತ್ತು, ಒಲವಿಂದ ನಗುವಾಗ ತಾನೇ ಕಿತ್ತು. ವ್ಯಥೆಯನೇ ತುಂಬುವ, ವ್ಯಥೆಯನೇ ತುಂಬುವ ಕಥೆಯನ್ನೇ ಬರೆಯುವ ಬರೆಯುವ.
ಈ ವಿಚಾರ ಪ್ರಸ್ತಾಪ ಆಗೋದೇ ಬೇಡ. ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅನ್ನೋ ಹಾಗೆ ನಾವು ಗುಟ್ಟಾಗಿಟ್ಕೊಂಡು ಈ ಕಾರ್ಯ ಮುಗಿಸೋಣ. ನಡೀರಿ ಮನೆಗೆ.
ಆ.